ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಅರಮನೆಯ ಖಾಸಗಿ ದರ್ಬಾರ್ಗೆ ಆನೆಗಳ ಆಯ್ಕೆ ಕೂಡ ಆಗಿದೆ. ಪಟ್ಟದ ಆನೆ, ನಿಶಾನೆ ಆನೆ ಆಯ್ಕೆ ಮಾಡಿದ್ದಾರೆ ರಾಜವಂಶಸ್ಥೆ. ರಾಜವಂಶಸ್ಥೆ Pramoda Devi ಒಡೆಯರ್ ಅವರು ಆಯ್ಕೆ ಮಾಡಿದ್ದಾರೆ. ಮೊಮ್ಮಗನೊಂದಿಗೆ ಆನೆಗಳನ್ನ ವೀಕ್ಷಣೆ ಕೂಡ ಮಾಡಿದ್ದಾರೆ Pramoda Devi. ಗಜಪಡೆಯ ಆಗಮನ ಅರಮನೆ ಅಂಗಳಕ್ಕೆ ಆಗಿತ್ತು. ಬಟ್ ಅದರಲ್ಲಿ ಈಗ ಪಟ್ಟದ ಆನೆ, ನಿಶಾನೆ ಆನೆಯ ಆಯ್ಕೆ ಕೂಡ ಆಗಿದೆ. ರಾಜವಂಶಸ್ಥೆ Pramoda Devi ಆಯ್ಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಗಜಪಡೆಯ ವೀಕ್ಷಣೆ ಕೂಡ Pramoda Devi ಮಾಡಿದ್ದಾರೆ ಮೊಮ್ಮಗನ ಜೊತೆಗೂಡಿ. Mysore Dasara ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಆ ಸಂಭ್ರಮ ಸಡಗರ ಜೊತೆಗೆ GajaPade. ಕಾರಣ ರಾಜ ಗಾಂಭೀರ್ಯದ ಜೊತೆಗೆ ambari ಹೊತ್ತು ಸಾಗುವಂತಹ ದೃಶ್ಯಗಳನ್ನ ನೋಡೋದಕ್ಕೆ ಅದೆಷ್ಟು ಜನ ಕಾಯ್ತಾ ಇರ್ತೀವಿ ಆ ಕ್ಷಣಕ್ಕಾಗಿ. ಹಾಗಾಗಿ ಗಜಪಡೆಯೇ ಆಕರ್ಷಣೆ. ಅದರಲ್ಲಿ ಪಟ್ಟದ ಆನೆ, ನಿಶಾನೆ ಆನೆಯ ಆಯ್ಕೆ ಕೂಡ ಆಗುತ್ತೆ ಪ್ರತಿ ಸಲ. ಸೊ ಈ ಬಾರಿಯೂ ಕೂಡ ರಾಜವಂಶಸ್ಥೆ Pramoda Devi ಅದನ್ನ ಆಯ್ಕೆ ಕೂಡ ಮಾಡಿದ್ದಾರೆ.
ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಇನ್ನಿತರ ಎಲ್ಲ ಒಂದು ರಂಗದಲ್ಲಿ ಭಾರತೀಯರನ್ನು ಮುನ್ನಡೆಸುವಂಥ ಮಹದ್ದೇಶವನ್ನಿಟ್ಟುಕೊಂಡು ಈ ಒಂದು ವರ್ಷ ಪೂರ್ಣಗೊಳಿರ್ತಕ್ಕಂಥ ರಿಪಬ್ಲಿಕ್ ಟಿ ವಿ ಇದು ಶತ ಶತಮಾನಗಳಲ್ಲಿ ತನ್ನ ಸಂಭ್ರಮವನ್ನು ಆಚರಿಸಲಿ, ಶುಭಾಶೀರ್ವಾದವನ್ನು ಹೇಳುತ್ತೇವೆ.
ದೇಶದ ಹೆಸರಾಂತ ಪತ್ರಕರ್ತರಾಗಿರ್ತಕ್ಕಂಥ ಅರ್ನಾಬ್ ಗೋಸ್ವಾಮಿಯವರ ನೇತೃತ್ವದ Republic Kannada ಎನ್ನುವಂಥ ದೃಶ್ಯವಾಹಿನಿ ಇವತ್ತಿಗೆ ಕರ್ನಾಟಕದಲ್ಲಿ ಅನಾವರಣ ಆಗಿ ಒಂದು ವರ್ಷ ಆಯಿತು. ಇಡೀ ಅವರ ಸಂಪಾದಕ ಮಂಡಳಿಗೂ ಮತ್ತು ಅವರೆಲ್ಲ ಸಿಬ್ಬಂದಿ ವರ್ಗಕ್ಕೂ ನಮ್ಮ ಶ್ರೀಪೀಠದಿಂದ ಸಮಾಜ ವತಿಯಿಂದ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಮಹಾಲಕ್ಷ್ಮಿ ಕೊಂದ ಹಂತಕನ ಹುಡುಕಾಟವೇ ಸವಾಲಾಗಿದೆಯಂತೆ ಪೊಲೀಸರಿಗೆ. ಆರೋಪಿ ಪತ್ತೆಗೆ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ ಡಿಸಿಪಿ ಶೇಖರ್. ಪಶ್ಚಿಮ ಬಂಗಾಳದಲ್ಲಿ ಬೀಡು ಬಿಟ್ಟಿದ್ದ ತನಿಖಾ ತಂಡ ಕೊಲೆ ಮಾಡಿ ಹೊರ ರಾಜ್ಯಕ್ಕೆ ಎಸ್ಕೇಪ್ ಆಗಿದ್ದಾನೆ ಹಂತಕ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬೇರೆ ಬೇರೆ ತಂಡಗಳಿಂದ ತನಿಖೆ ನಡೀತಾ ಇದೆ. ಸಿಸಿಟಿವಿಯ ಪರಿಶೀಲನೆ, ಕುಟುಂಬಸ್ಥರು, ಸ್ನೇಹಿತರ ವಿಚಾರಣೆ ಕೂಡ ಆಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಕಾರಣ ಆರು ವಿಶೇಷ ತಂಡಗಳ ರಚನೆ ಈ ಹಂತಕನನ್ನ ಪತ್ತೆ ಮಾಡೋ ನಿಟ್ಟಿನಲ್ಲಿ. ಹಂತಕ ಹೊರ ರಾಜ್ಯಕ್ಕೆ ಹೋಗಿರಬಹುದು ಅನ್ನುವಂತಹ ಅನುಮಾನದ ಮೇರೆಗೆ ಹೊರ ರಾಜ್ಯದಲ್ಲೇ ಒಂದು ತಂಡ ಬೀಡು ಬಿಟ್ಟಿದೆ, ನಿರಂತರವಾಗಿ ಶೋಧ ಮಾಡ್ತಾ ಇದೆ. ಇಲ್ಲೂ ಕೂಡ ಬೇರೆ ವಿಶೇಷ ತಂಡಗಳು ಕುಟುಂಬಸ್ಥರು, ಸ್ನೇಹಿತರು, ಅತ್ಯಾಪ್ತರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಿಸಿಟಿವಿ ದೃಶ್ಯ, ಯಾರು ಬಂದಿದ್ರು ಆ ಸಂದರ್ಭಕ್ಕೆ ಅನ್ನೋದ್ರ ಬಗ್ಗೆ ಪರಿಶೀಲನೆಗೆ ಪೊಲೀಸರು ಮುಂದಾಗಿದ್ದಾರೆ. ಈಗ ಹಂತಕನ ಪತ್ತೆಯ ಸವಾಲು. ನಿನ್ನೆ ಮರಣೋತ್ತರ ಪರೀಕ್ಷೆ ಕೂಡ ವೈದ್ಯಾಧಿಕಾರಿಗಳಿಗೆ ಸವಾಲಾಗಿತ್ತು. ಕಾರಣ ಒಂದು ದೇಹ ಐವತ್ತೊಂಬತ್ತು ತುಂಡು, ಅದನ್ನ ಮರಣೋತ್ತರ ಪರೀಕ್ಷೆ ಮಾಡೋದು ಕೂಡ ಸವಾಲಾಗಿತ್ತು. ಅದೆಲ್ಲವನ್ನ ಮೀರಿ ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಮೃತದೇಹದ ಹಸ್ತಾಂತರ ಕೂಡ ಆಗಿತ್ತು. ಈಗ ಮುಂದುವರೆದ ಭಾಗ ಹಂತಕನ ಪತ್ತೆಗೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾದೇಶ್, ನಿನ್ನೆ ಮರಣೋತ್ತರ ಪರೀಕ್ಷೆ ಕೂಡ ಸವಾಲಾಗಿತ್ತು, ಈಗ ಹಂತಕನ ಪತ್ತೆಯೂ ಕೂಡ ಸವಾಲ್ ಅಂತ ಹೇಳಲಾಗ್ತಾ ಇದೆ. ಹೇಗ್ ನಡೀತಾ ಇದೆ ತನಿಖೆ, ಯಾವ ಆಯಾಮದಲ್ಲಿ ಸಾಗ್ತಾ ಇದೆ?
ಶ್ರುತಿ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯ ಪತ್ತೆಗೆ ಪೊಲೀಸರ ತಂಡ ಹುಡುಕಾಟ ಮಾಡುವಂತ ಕೆಲಸವನ್ನ ಮಾಡ್ತಿದೆ. ಒಟ್ಟು ಐದು ತಂಡಗಳನ್ನ ರಚಿಸಿ ಆ ಆರೋಪಿಯ ಪತ್ತೆಗೆ ಮುಂದಾಗಿರುವಂತದ್ದು. ಈಗಾಗಲೇ ಡಿ ಸಿ ಪಿ ಶೇಖರ್ ನೇತೃತ್ವದಲ್ಲಿ ವಿಶೇಷ ತಂಡಗಳನ್ನ ರಚನೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಈಗಾಗಲೇ ಈ ಒಂದು ಪ್ರಕರಣವನ್ನ ಅಬ್ಸರ್ವ್ ಮಾಡಿದಂತ ಸಂದರ್ಭದಲ್ಲಿ ಆರೋಪಿಯ ಪ್ಲಾನ್ ಪಕ್ಕಾ ಆಗಿತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾಕಂದ್ರೆ ಆತ ಎಸ್ಕೇಪ್ ಆಗುವಂತ ಉದ್ದೇಶದಿಂದಲೇ ಈ ರೀತಿಯಾದಂತಹ ಒಂದು ಐಡಿಯಾವನ್ನ ಬಳಸಿದ್ದ. ಯಾಕಂದ್ರೆ ಆ ಒಂದು ಫ್ರಿಡ್ಜ್ ನಲ್ಲಿ ಇಟ್ಟಂತ ಸಂದರ್ಭದಲ್ಲಿ ಸುಮಾರು ಹದಿನೈದು ದಿನಗಳ ಕಾಲ ಈ ಒಂದು ಕೊಲೆ ಆಗಿರೋದು ಕೂಡ ಯಾರಿಗೂ ಡೌಟ್ ಬಂದಿರೋದಿಲ್ಲ. ಯಾವಾಗ ಆ ಒಂದು ರೂಮ್ ನಲ್ಲಿ ಜಾಸ್ತಿ ಸ್ಮೆಲ್ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ಸ್ಥಳೀಯರು ಇನ್ಫಾರ್ಮ್ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ಕೊಲೆ ಪ್ರಕರಣ ಹೊರಗಡೆ ಬಂದಿದೆ. ಆದ್ರೆ ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದಷ್ಟು ಸಣ್ಣ ಡೌಟ್ಗಳು ಕೂಡ ಯಾರಿಗೂ ಕೂಡ ಬಂದಿರಲಿಲ್ಲ. ಆದ್ರೆ ಕೊಲೆ ಆದ್ಮೇಲೆ ಒಂದೊಂದೇ ಸ್ಫೋಟಕ ವಿಚಾರಗಳು ಕೂಡ ಹೊರಗಡೆ ಬರ್ತಿದೆ. ಇಲ್ಲಿವರೆಗೂ ಕೂಡ ಯಾರು ಕೊಲೆ ಮಾಡಿದ್ರು ಅನ್ನುವಂಥ ಅನುಮಾನಗಳು ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ಯಾವ ಒಂದು ಉದ್ದೇಶಕ್ಕೆ ಕೊಲೆ ಮಾಡಲಾಗಿದೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಹಲವು ಚಾಲೆಂಜ್ ಆಗಿದೆ. ಇಲ್ಲಿ ಆರೋಪಿಗಳು ಆರೋಪಿ ಯೂಸ್ ಮಾಡಿರುವಂತಹ ಒಂದಷ್ಟು ಐಡಿಯಾಗಳು ಪೊಲೀಸರ ತಲೆ ಕೆಡಿಸಿದೆ. ಅದರಲ್ಲೂ ಕೂಡ ಒಂದು ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ ಗಳನ್ನ ಆತ ಬಿಟ್ಟಿಲ್ಲ. ನೀಟಾಗಿ ಎಲ್ಲವನ್ನು ಕೂಡ ಆಕೆಯ ದೇಹವನ್ನ ತುಂಡು ತುಂಡು ಕತ್ತರಿಸಿ ಹೋದ್ರೂ ಕೂಡ ಆತ ಯಾವ ಕಡೆ ಹೋಗಿದ್ದಾನೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಐಡಿಯಾಗಳನ್ನ ಮುಂಚೆ ಪ್ಲಾನ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಸುಮಾರು ಇಪ್ಪತ್ತು ದಿನಗಳು ಆಗಿರೋದ್ರಿಂದ ಆತ ಪ್ಲಾನ್ ಮಾಡ್ಕೊಂಡಿದ್ದ ಈ ರೀತಿಯೇ ಆಗಬಹುದು. ಇಪ್ಪತ್ತು ದಿನಗಳ ಕಾಲ ಆತನಿಗೆ ಸಾಕಷ್ಟು ಟೈಮ್ ಇತ್ತು ಎಸ್ಕೇಪ್ ಆಗೋದಕ್ಕಾಗಿರ್ಬೋದು, ಜೊತೆಗೆ ಫೋನ್ ಎಲ್ಲ ಆಫ್ ಮಾಡ್ಕೊಂಡು ಯಾವ ಬೇರೆ ರಾಜ್ಯಕ್ಕೂ ಅಥವಾ ಬೇರೆ ದೇಶಗಳು ಕೂಡ ಹೋಗುವಂತ ಸಾಧ್ಯತೆ ಇತ್ತು. ಈಗಾಗಲೇ ಉತ್ತರ ಭಾರತದ ಒಂದಷ್ಟು ರಾಜ್ಯಗಳಿಗೆ ಆತ ಎಸ್ಕೇಪ್ ಆಗಿದ್ದಾನೆ ಅನ್ನೋಂಥ ಮಾಹಿತಿ ಈಗಾಗಲೇ ಪೊಲೀಸರಿಗೆ ಗೊತ್ತಾಗಿದೆ. ಯಾಕಂದ್ರೆ ಆಕೆಯ ನಂಬರ್ ಅನ್ನ ಸಿಡಿಯ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಒಂದು ಅನುಮಾನಾಸ್ಪದ ನಂಬರ್ ಇಪ್ಪತ್ತು ದಿನಗಳ ಕಾಲ ಸ್ವಿಚ್ ಆಫ್ ಆಗಿತ್ತು. ಅಂದ್ರೆ ಆಕೆ ಕೊಲೆ ಆದಂತ ದಿನದಿಂದ ಹಿಡಿದು ನಿನ್ನೆ ಮೊನ್ನೆವರೆಗೂ ಕೂಡ ಕೊಲೆ ಪ್ರಕರಣ ಯಾವಾಗ ಹೊರಗಡೆ ಬಂತು ಅಲ್ಲಿವರೆಗೂ ಕೂಡ ಒಂದು ನಂಬರ್ ಸ್ವಿಚ್ ಆಫ್ ಇತ್ತು. ಅವತ್ತು ಮಾತ್ರ ಅದು ಆನ್ ಆಗಿ ಮತ್ತೆ ಸ್ವಿಚ್ ಆಫ್ ಆಗಿರುತ್ತೆ. ಹೀಗಾಗಿ ಆ ಒಂದು ನಂಬರ್ನ ವ್ಯಕ್ತಿಯ ಮೇಲೆ ಈಗಾಗಲೇ ಪೊಲೀಸರಿಗೆ ಸಾಕಷ್ಟು ಅನುಮಾನ ಇದೆ. ಅದು ಬೇರೊಂದು ರಾಜ್ಯದಲ್ಲಿ, ಅದರಲ್ಲೂ ಕೂಡ ಉತ್ತರ ಭಾರತದ ಒಂದು ರಾಜ್ಯದಲ್ಲಿ ಆ ಒಂದು ನಂಬರ್ ಆಕ್ಟಿವ್ ಆಗಿರೋದು ಅಂತ ಹೇಳಿ ಗೊತ್ತಾಗುತ್ತೆ. ಈಗಾಗಲೇ ಅಲ್ಲೂ ಕೂಡ ಒಂದು ಟೀಮ್ ಬೀಳ್ಬಿಟ್ಟಿದೆ. ಮತ್ತೊಂದ್ ಕಡೆ ಈಗಾಗಲೇ C C T V footage ಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಒಂದೊಂದು ಟೀಮ್ ಒಂದೊಂದು ರೀತಿಯಾದಂತಹ ಕೆಲಸಗಳನ್ನ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಟೀಮ್ ಈಗಾಗಲೇ ಆರೋಪಿಗಳ ಪತ್ತೆಗೆ, ಆರೋಪಿಯ ಹಂತಕನ ಪತ್ತೆಗೆ ವೆಸ್ಟ್ ಬೆಂಗಾಲ್ನಲ್ಲಿ ಬೀಡ್ಬಿಟ್ಟಿದ್ರೆ, ಮತ್ತೊಂದು ಟೀಮ್ಗಳು ಇಲ್ಲಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುವಂತ ಕೆಲಸವನ್ನು ಮಾಡ್ತಿದೆ. ಒಂದು ಟೀಮ್ನಿಂದ C C T V footage ಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದೆ. ಅಂದ್ರೆ ಏರಿಯಾದ ಕಂಪ್ಲೀಟ್ ಆಗಿ ಒಂದು ಇನ್ನೂರಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಆ ಕಳೆದ ಮೂವತ್ತು ದಿನಗಳಿಂದಲೂ ಕೂಡ ಆಕೆ ಎಲ್ಲೆಲ್ಲಿ ಹೋಗಿದ್ಲು, ಕೊನೆಯದಾಗಿ ಯಾರನ್ನ ಮೀಟ್ ಆಗಿದ್ಲು, ಮಾಲ್ ಅಂದ್ರೆ ಮಾಲ್ ಒಂದರಲ್ಲಿ ಆಕೆ ಕೆಲಸ ಮಾಡ್ತಿದ್ಲ, ಅಲ್ಲಿ ಆಗಿರ್ಬೋದು, ಅಲ್ಲಿನ ಸಿ ಸಿ ಟಿವಿಗಳಾಗಿರ್ಬೋದು, ಜೊತೆಗೆ ಮನೆ ಏರಿಯಾದ ಸುತ್ತಮುತ್ತಲಿನ ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಓರ್ವ ವ್ಯಕ್ತಿ ಡ್ರಾಪ್ ಮತ್ತೆ ಪಿಕಪ್ ಮಾಡ್ತಿದ್ದ ಅಂತ ಹೇಳಿ ಗೊತ್ತಾಗಿದೆ. ಆತನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಎಕ್ಸ್ಟ್ರಾ ಡೀಟೇಲ್ಸ್ ಗಳನ್ನ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಓಕೆ ಮಾದೇಶ್
ಮತ್ತೊಂದು ಕಡೆ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಐದು ತಂಡಗಳಿಂದ ಆರೋಪಿಯ ಪತ್ತೆಗೆ ಜೊತೆಗೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆಯನ್ನು ನಡೆಸುವಂತ ಕೆಲಸ ಆಗ್ತಿದೆ. ಶ್ರುತಿ.
ಓಕೆ ಮಾದೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು ರಿಪಬ್ಲಿಕ್ ಕನ್ನಡ ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ ರಿಪಬ್ಲಿಕ್ ಕನ್ನಡ ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ ರಿಪಬ್ಲಿಕ್ ಕನ್ನಡ ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.